ನಮಸ್ಕಾರ ಫ್ರೆಂಡ್ಸ್, ಭಾಗ್ಯಲಕ್ಷ್ಮಿ ಇಂದಿನ ಸಂಚಿಕೆ ಅಂದರೆ ನಾಲ್ಕನೇ ತಾರೀಕಿಂದು ಇಲ್ಲೇನಾಗುತ್ತೆ, ಆದಿ ಭಾಷಣ ಮಾಡ್ತಾ ಇರ್ತಾರೆ. ಈ ಥರ ಈ ನಮ್ಮ ತೊಟ್ಟಿಲು ಚಾರಿಟೇಬಲ್ ಟ್ರಸ್ಟಿಂದ ಈ ಶಾಲೆಗೆ ನಾವು ಈ ಕಂಪ್ಯೂಟ್ರ್ ಇಪ್ಪತ್ತು ಕಂಪ್ಯೂಟ್ರ್ ಕೊಟ್ಟಿದ್ದೀವಿ, ಇನ್ನೂರು ಸೈಕಲ್ ಕೊಟ್ಟಿದ್ದೀವಿ ಅಂತೆಲ್ಲ ಹೇಳ್ತಾ ಇರ್ತಾರೆ. ಹೇಳ್ಬಿಟ್ಟು ತಾನು ಭಾಷಣ ಮುಗಿಸ್ಬಿಟ್ಟು ಇಲ್ಲಿಗೆ ನಾನು ಭಾಷಣ ಮುಗಿಸ್ತೀನಿ ಅಂತ ಹೇಳ್ಬಿಟ್ಟು ಕೂತ್ಕೊತಾರೆ. ಅಷ್ಟರಲ್ಲಿ ಶಾಲೆ ಮುಖ್ಯೋಪಾಧ್ಯಾಯರು ಏನು ಮಾಡ್ತಾರೆ, ನಮ್ಮ ಸಂ ನಮ್ಮ ಶಾಲೆಗೆ ಆಗಮಿಸ್ತಕ್ಕಂಥ ತೊಟ್ಟಿಲು ಚಾರಿಟೇಬಲ್ ಟ್ರಸ್ಟ್ನ ಫೌಂಡರ್ ಆದಂಥ ಆದೀಶ್ವರ್ ಕಾಮತ್ಗೂ ಮತ್ತು ಎಮ್ ಡಿ ಆಗಿರುವಂಥ ಭಾಗ್ಯ ಸೂರ್ಯವಂಶಿಯವ್ರಿಗೂ ಸನ್ಮಾನ ಕಾರ್ಯಕ್ರಮ ನಡೆಯುತ್ತೆ. ಇದು ನಮ್ಮ ಕರಬಸ ಕರಿಬಸಪ್ಪ ಅವರೇ ನಡೆಸ್ಕೊಡ್ಬೇಕು ಅಂತ ಕೇಳ್ಕೊತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಮೇಲೆ ಸರಿ ಅಂತ ಹೇಳ್ಬಿಟ್ಟು ಕರಿಬಸಪ್ಪ ಅವರು ಸನ್ಮಾನ ಮಾಡೋಕೆ ಬರ್ತಾರೆ. ಅಷ್ಟರಲ್ಲಿ ಅಲ್ಲಿ ಜನಗಳು ಇರ್ತಾರೆ. ಅವರು ಸಾಕು ನಿಲ್ಲಿಸ್ರಿ, ಯಾವ ಸನ್ಮಾನ ಮಾಡೋಕ್ಕೂ ನಾವು ಬಿಡಲ್ಲ ಇಂಥವ್ರಿಗೆಲ್ಲ ಅಂದಾಗ, ಯಾಕೆ ಏನಾಯಿತು ಅಂತ ಅಂದ್ಬಿಟ್ಟು ಮುಖ್ಯೋಪಾಧ್ಯಾಯರು ಕೇಳ್ತಾರೆ. ಅಲ್ಲ, ಇವ್ರು ಹೇಳ್ತಾರಲ್ಲ ಇಪ್ಪತ್ತು ಕಂಪ್ಯೂಟ್ರ್ ಕೊಟ್ಟಿದ್ದೀವಿ, ಇನ್ನೂರು ಸೈಕಲ್ ಕೊಟ್ಟಿದ್ದೀವಿ ಅಂತ, ಈ ಊರಲ್ಲಿ ಸರಿಯಾಗಿ ಕರೆಂಟೇ ಇಲ್ಲ, ಇಪ್ಪತ್ತು ಕಂಪ್ಯೂಟ್ರ್ ಎಲ್ಲೈತೆ ತೋರಿಸಿ, ಎಲ್ಲೈತೆ ಇಪ್ಪತ್ತು ಕಂಪ್ಯೂಟ್ರ್ ಶಾಲೆಯಲ್ಲಿ ತೋರಿಸಿ ಅಂತ ಹೇಳ್ಬಿಟ್ಟು ಅಲ್ಲಿರೋ ಜನಗಳೆಲ್ಲ ಹೇಳ್ತಾರೆ. ಆಮೇಲೆ ಇನ್ನೂರು ಸೈಕಲ್ ಅಂತಾರೆ, ಇಪ್ಪತ್ತು ಸೈಕಲ್ ಕರೆಕ್ಟಾಗಿ ಕೊಟ್ಟಿಲ್ಲ, ನಾಳೆ ಕೊಡ್ತೀವಿ ನಾಡ್ದು ಕೊಡ್ತೀವಿ, ಮುಂದಿನ ಸತಿ ಬಂದಾಗ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಮಕ್ಳಿಗೆ ಸೈಕಲ್ ಕೂಡ ಕೊಟ್ಟಿಲ್ಲ ನೀವು ಅಂತ ಹೇಳ್ಬಿಟ್ಟು ಹೇಳ್ದಾಗ, ವಾಟ್ ಏನಾಗ್ತಾ ಇದೆ ಇಲ್ಲಿ, ನೀವೇನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ ನಿಮಗೆ ಅಂತ ಅಂದ್ಬಿಟ್ಟು ಆದಿ ಹೇಳ್ತಾರೆ. ಅವಾಗ ಏನೂ ಇಲ್ಲ, ಎಲ್ಲ ನಾವು ನಿಜನೇ ಹೇಳ್ತಾ ಇದ್ದೀವಿ, ಯಾವ ಸ್ಟ್ಯಾಂಡಿಂಗು ಇಲ್ಲ ಏನೂ ಇಲ್ಲ ಅಂತಂದ್ಬಿಟ್ಟು ಜನಗಳು ಹೇಳ್ತಾರೆ. ಅವಾಗ ಭಾಗ್ಯ, ಅದಿರು ಸ್ವಲ್ಪ ಸುಮ್ಮನಿರಿ, ಇದಾಗಿರೋದು ನಿಜನೇ, ನಿಮ್ಗೆ ಗೊತ್ತಿಲ್ದಂಗೆ ತುಂಬಾ ಮೋಸ ಆಗಿದೆ ಅಂದಾಗ, ವಾಟ್ ಭಾಗ್ಯ ಅಂದಾಗ, ಹೌದು ಇವಾಗ ನೀವೇನು ಮಾತಾಡಬೇಡಿ, ಆಮೇಲೆ ಮಾತಾಡೋಣ ಸುಮ್ಮನಿರಿ ಅಂತೇಳಿ ಭಾಗ್ಯ ಸುಮ್ಮನಿರ್ತಾರೆ. ಅವಾಗ ನೋಡಿ ಇವಾಗ ಬಂದಿರೋರು ಎಮ್ ಡಿಗೆಲ್ಲ ಗೊತ್ತು, ಯಾಕೆಂದರೆ ಅವರೇ ತಾನೆಲ್ಲ ದುಡ್ಡು ಮಾಡ್ಕೊಂಡಿರೋದು, ಅದಕ್ಕೆ ಅವ್ರು ಹೇಳ್ತಾವ್ರೆ ಅಂತ ಅಂದ್ಬಿಟ್ಟು ಅಲ್ಲಿರೋ ಜನ ಹೇಳ್ತಾರೆ. ಅವಾಗ ಆದಿ ನೋಡಿ ಅವ್ರು ಬಂದು ಇನ್ನೂ ಒಂದು ತಿಂಗಳಾಗಿದೆ, ಅವ್ರಿಗೆ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ, ಇನ್ಫ್ಯಾಕ್ಟ್ ಇದನ್ನೆಲ್ಲ ಕಂಡುಹಿಡಿತಿರೋದೇ ಅವರು, ನೀವು ಅವ್ರ ಬಗ್ಗೆ ಎಲ್ಲ ಹಂಗೆಲ್ಲ ಮಾತಾಡೋಕೆ ಹೋಗ್ಬಾರ್ದು ಅಂದಾಗ, ಹೌದೌದು ನೀವು ದೊಡ್ಡವ್ರು ಮಾಡೋದು ಯಾವುದು ಸರಿಗೆ ಸರಿಗಿರುತ್ತೆ ಬಿಡಿ, ನಾವೇ ಸ ಗೊತ್ತಿಲ್ದಂಗೆಲ್ಲ ಮಾತಾಡ್ಬಿಡ್ತೀವಲ್ವ ಅಂತ ಅಲ್ಲಿ ಜನಗಳು ಮಾತಾಡ್ತಾರೆ. ಅವಾಗ ಆದಿ ನೋಡಿ ಇವಾಗ ಏನು ನಿಮ್ಗೆ ತೊಂದರೆ ಆಗಿದೆ ಅಲ್ವಾ, ಒಂದು ಕೆಲಸ ಮಾಡಿ, ನಿಮಗೆ ಒಳ್ಳೇದಾಗಬೇಕು ಅಂತ ನಮ್ಮ ಆಸೆ ಇದೆ, ನೀವು ನಮ್ಮನ್ನು ನಂಬಿಲ್ಲ ಅಂದರೆ ನಾನು ಈ ಊರು ಪೂರ್ತಿ ದತ್ತು ತೊಗೋತೀನಿ, ಈ ಹಳ್ಳಿನೇ ದತ್ತು ತೊಗೋತೀನಿ ಅಂತ ಆದಿ ಹೇಳ್ತಾರೆ. ಅವಾಗ ಭಾಗ್ಯ ಆದಿಯವರೇ ಅಂದಾಗ, ಇಲ್ಲ ಭಾಗ್ಯ ಹೌದು ಈ ಊರನ್ನ ಈ ಹಳ್ಳಿನೇ ನಾನು ದತ್ತು ತೊಗೋತೀನಿ, ಅದು ಭಾಗ್ಯವ್ರ ಹೆಸ್ರ ಮೇಲೆ ದತ್ತು ತೊಗೋತೀನಿ, ಇಲ್ಲೇನೇ ಒಂದು ಒಳ್ಳೆ ಕಾರ್ಯ ಆಗ್ಬೇಕಾದ್ರೂ ಭಾಗ್ಯವ್ರ ಕಡೆಯಿಂದನೇ ಆಗುತ್ತೆ, ಇದಕ್ಕೆಲ್ಲ ಭಾಗ್ಯವರೇ ಜವಾಬ್ದಾರಿ ತೊಗೋತಾರೆ, ಭಾಗ್ಯವ್ರ ಕಡೆಯಿಂದನೇ ನಾನು ಮಾಡಿಸ್ತೀನಿ, ನೀವು ಇವತ್ತು ಭಾಗ್ಯವರೇ ಇದನ್ನೆಲ್ಲ ಮಾಡಿದ್ದಾರೆ, ಸ್ಕೂಲ್ಗೆಲ್ಲ ಮೋಸ ಮಾಡಿದ್ದಾರೆ ಅಂತ ನೀವು ಹೇಳಿದ್ದೀರಲ್ಲ, ಇದೇ ಭಾಗ್ಯವ್ರನ್ನ ನೀವು ಹೊಗಳ್ಬೇಕು, ಆ ಥರ ನಾನು ಮಾಡೇ ಮಾಡ್ತೀನಿ ಅಂತ ಆದಿ ಹೇಳ್ತಾರೆ. ಭಾಗ್ಯ ಮುಂದೆ ಬ ಮುಂದೆ ಬಂದ್ಬಿಟ್ಟು ಆದಿಯವರೇ ಅಂದಾಗ, ಇಲ್ಲ ಭಾಗ್ಯ ನಾನು ನಿರ್ಧಾರ ಕರೆಕ್ಟಾಗೆ ತೊಗೊಂಡಿದ್ದೀನಿ, ಸುಮ್ಮನೆ ಇದ್ಬಿಡಿ ಅಂತ ಹೇಳ್ತಾರೆ. ಸರಿ, ನಂಗೆ ಕುಸುಮ ಅವ್ರಿಗೆಲ್ಲ ತುಂಬಾ ಖುಷಿಯಾಗುತ್ತೆ, ಎಲ್ಲ ಭಾಗ್ಯ ಹೆಸ್ರಲ್ಲಿ ಮಾಡ್ತೀನಿ ಅಂದಿದ ತಕ್ಷಣ ಕಿಶನ್ ಪೂಜೆಗೂ ತುಂಬಾ ಖುಷಿಯಾಗುತ್ತೆ. ಶ್ರೇಷ್ಠ ತಾಂಡವು ನೋಡ್ದ ತಾಂಡವ್ ಇವಳಿಗೆ ಇದು ಓವರ್ ಬಿಲ್ಡಪ್ ಆಗೋಯ್ತು ಇವಳಿಗೆ ಅಂತ ಅಂದಾಗ, ಹೌದು ಶ್ರೇಷ್ಠ ಅವಳು ಅದು ಮಾಡ್ಕೊಂಡೆ ತಾನೆ ನಾಟಕ ಮಾಡ್ಕೊಂಡೆ ಇಷ್ಟು ದಿವಸ ಬಂದಿರೋದು, ಇದೇನು ಹೊಸ್ತಾ ಇದು, ಈಗಲೂ ಅದೇ ಮಾಡ್ತಿದ್ದಾಳೆ ಅಂತ ಹೇಳ್ಬಿಟ್ಟು ತಾಂಡವ್ ಹೇಳ್ತಾನೆ. ಅವಾಗ ಶ್ರೇಷ್ಠ, ಹೌದು ಅವಳು ನಾಟಕನೇ ತಾನೇ, ಅವಳು ಅದನ್ನು ಅಭ್ಯಾಸ ಮಾಡ್ಕೊಂಬಿಟ್ಟಿದ್ದಾಳೆ, ಅವಳಿಗೆ ಅದು ಬಿಟ್ಟರೆ ಇನ್ನೇನು ಗೊತ್ತು, ಎಲ್ಲನೂ ಬುಟ್ಟಿಗೆ ಹಾಕೊಳ್ಳೋದು ಒಂದು ಬಿಟ್ಟರೆ ಇನ್ನೇನು ಗೊತ್ತು, ನಾಟಕ ಮಾಡ್ಕೊಂಡು ಇಲ್ಲೂ ಅದೇ ಕೆಲಸ ಮಾಡ್ಬಿಟ್ಲು ಇವಾಗ ಅಂತ ಅಂದ್ಬಿಟ್ಟು ಶ್ರೇಷ್ಠ ಹೇಳ್ತಾಳೆ. ಆ್ಯಂಡ್ ಅಯ್ಯೋ ಅಂದ್ಕೊಂಡು ಅಲ್ಲಿಬ್ಬರು ಓಡ್ತಾರೆ. ಸರಿ ಅಂದ್ಬಿಟ್ಟು ಭಾಗ್ಯ ಆದಿ ಇಬ್ಬರು ಬರ್ತಾರೆ. ಅವಾಗ ಕೂತಿರ್ತಾರೆ ಮಕ್ಕಳು, ಸ್ಕೂಲ್ ಮಕ್ಕಳ ಜೊತೆಗೆ. ಅವಾಗ ಆದಿ, ಭಾಗ್ಯವರೇ ಇಲ್ಲಿ ಇಷ್ಟೊಂದು ಆಗಿರೋದು ನನಗೆ ಗೊತ್ತೇ ಇಲ್ಲ, ನೀವು ನನ್ನ ಗಮನಕ್ಕೆ ತರಲಿಲ್ಲ ನೀವು ಅಂತ ಅಂದ್ಬಿಟ್ಟು ಆದಿ ಕೇಳ್ತಾರೆ. ಅವಾಗ ಭಾಗ್ಯ, ಇಲ್ಲ ದೇವರೇ, ನಿಮ್ಮ ಗಮನಕ್ಕೆ ತರೋಕ್ಕೆ ನನಗೆ ಸಾಕ್ಷಿ ಸಮೇತ ಬೇಕಾಗಿತ್ತು, ಈ ಇನ್ನು ಅದಕ್ಕೂ ಅಲ್ದಲೆ ನಾನು ಇಲ್ಲಿಗೆ ತೊಟ್ಟಿಲು ಸಂಘಕ್ಕೆ ಕೆಲಸ, ಚಾರಿಟೇಬಲ್ ಟ್ರಸ್ಟ್ಗೆ ಕೆಲ್ಸಕ್ಕೆ ಸೇರಿದ್ದೆ, ಈ ಮೋಸಗಾರನೆಲ್ಲ ಕಂಡುಹಿಡಿಬೇಕು ಅಂತ ಹೇಳ್ಬಿಟ್ಟೆ ಅಷ್ಟೇನೆ, ಇನ್ನೇನು ಉದ್ದೇಶಕ್ಕೂ ಅಲ್ಲ ಅಂತ ಅಂದ್ಬಿಟ್ಟು ಅಂತಿರ್ತಾಳೆ. ಆವಾಗ ಸರಿ ಭಾಗ್ಯ ಅಂದ್ಬಿಟ್ಟು ಆದಿ ಯಾವುದೋ ಫೋನಲ್ಲಿ ಮಾತಾಡ್ತಿರ್ತಾರೆ. ಭಾಗ್ಯ ಸ್ಕೂಲ್ ಮಕ್ಳ ಜೊತೆ ಎಲ್ಲ ಮಾತಾಡ್ಕೊಂಡು ಕೂತಿರ್ತಾಳೆ. ಮಕ್ಕಳು, ಅಕ್ಕ ಅಕ್ಕ ಇನ್ಮೇಲೆ ಈ ಹಳ್ಳಿನ ನೀವು ದತ್ತು ತೊಗೊಂಡಿದ್ದೀರಾ ಅಂದಾಗ, ಹೌದು ದತ್ತು ತೊಗೊಂಡಿರೋ ನಾನಲ್ಲ ನೋಡಿ ಅಲ್ಲಿ ಮಾತಾಡ್ತಿದ್ದಾರಲ್ಲ ಫೋನಲ್ಲಿ ಅವರು ಅಂತಂದ್ಬಿಟ್ಟು ಭಾಗ್ಯ ಆದಿನ ತೋರಿಸ್ತಾರೆ. ಹೌದಾ ಅಕ್ಕ, ಅಕ್ಕ ನಮ್ಮೂರಿಗೆ ಇನ್ಮೇಲೆ ನಮ್ಮ ಹಳ್ಳಿ ಕರೆಂಟ್ ಬರುತ್ತಾ ಅಂತ ಮಕ್ಳು ಕೇಳ್ತವೆ. ಹ್ಞೂ ಬರುತ್ತೆ ಅಂತಾಳೆ ಭಾಗ್ಯ. ಅಕ್ಕ ನಮ್ಗೆ ಓಡಾಡೋಕೆ ಬಸ್ ಇಲ್ಲ, ಬಸ್ ಬರುತ್ತಾ ಅಂತ ಕೇಳ್ತಾಳೆ. ಹ್ಞೂ ಎಲ್ಲ ಬರುತ್ತೆ, ನಿಮ್ಗೆ ಏನೇನು ತೊಂದರೆ ಇದೆಯೋ ಎಲ್ಲ ಬರುತ್ತೆ, ನೀವೇನು ಯೋಚನೆ ಮಾಡಿ ಮಕ್ ಮಾಡಬೇಡಿ ಮಕ್ಕಳ, ನಿಮ್ಗೆ ಏನೇ ಇದ್ರೂ ನಮ್ಗೆ ಹೇಳ್ಕೊಳ್ಳಿ, ನಾವೆಲ್ಲ ನಿಮ್ಗೆ ಒಳ್ಳೇದು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಭಾಗ್ಯ ಹೇಳ್ತಾಳೆ. ಅವಾಗ ಆದಿ ಫೋನಲ್ಲಿ ಮಾತಾಡಿದ ತಕ್ಷಣ ಭಾಗ್ಯ ಹೊರಡೋಣ ಅಂದಾಗ ಹ್ಞೂ ಆದಿಯವರೇ ಅಂತಂದಾಗ, ಮಕ್ಕಳ ನಾನು ನಿಮಗೆ ನನ್ನ ಫೋನ್ ನಂಬರ್ ಕೊಡ್ತೀನಿ, ನನ್ನ ಆಫೀಸ್ದು, ನಿಮ್ಗೆ ಏನೇ ತೊಂದರೆ ಆದರೂ ಕೂಡ ನನಗೆ ಫೋನ್ ಮಾಡಿಬಿಟ್ಟು ಹೇಳಿ, ನಾನು ಬಂದು ಎಲ್ಲ ಸರಿ ಮಾಡ್ತೀನಿ ಆಯಿತಾ ಅಂದಾಗ, ಹ್ಞೂ ಅಕ್ಕ ಆಯ್ತಕ್ಕ ಅಂದ್ಬಿಟ್ಟು ಹೋಗಿ ಇವಾಗ ನೀವೆಲ್ಲ ಕ್ಲಾಸ್ಗೆ ಹೋಗಿ, ಕ್ಲಾಸ್ ಇದೆ ನಿಮಗೆ ಅಂತ ಭಾಗ್ಯ ಮಕ್ಕಳನ್ನೆಲ್ಲ ಕಳಿಸ್ತಾಳೆ. ಇಲ್ಲಿ ಆದಿ ಭಾಗ್ಯ ಇಬ್ಬರು ಬರ್ತಾರೆ. ಬಂದು ಇಲ್ಲಿ ಆಲ್ರೆಡಿ ಕುಸುಮ ಮತ್ತು ಕಿಶನು, ಪೂಜಾ, ತನ್ ಗುಂಡ ತನ್ಮಯ ಎಲ್ಲ ಮಾತಾಡ್ಕೊ ಕೂತಿರ್ತಾರೆ. ಅಲ್ಲೇ ಬಂದು ಆದಿ ಕೂಡ ಕೂತ್ಕೋತಾರೆ. ಆದಿ ಕೂಡ ಕೂತ್ಕೊಂಡಾಗ ಭಾಗ್ಯನೂ ನಿಂತ್ಕೊಂಡಿರ್ತಾಳೆ, ತಾಂಡವ ಶ್ರೇಷ್ಠನೂ ನಿಂತಿರ್ತಾರೆ. ಅವಾಗ ಆದಿ, ಭಾಗ್ಯ ನೀವು ಇದ್ರ ಬಗ್ಗೆ ನಿಮಗೆ ಗೊತ್ತಿತ್ತಲ್ವ, ನನಗೆ ಮುಂಚೆನೇ ಇನ್ಫಾರ್ಮ್ ಮಾಡಿದರೆ ನಾನು ಏನೋ ಒಂದು ಮಾಡ್ತಾಯಿದ್ದೆ, ನೀವು ಹೇಳಬೇಕಿತ್ತು ನನಗೆ ಅಂತ ಆದಿ ಹೇಳ್ತಾರೆ. ಇಲ್ಲ ಆದಿಯವರೇ, ನನಗೆ ಗೊತ್ತಿತ್ತು, ಆದರೆ ಸಾಕ್ಷಿ ಸಮೇತ ಸಿಗಬೇಕಲ್ವ ನನಗೆ, ಇದನ್ನು ಯಾರು ಮಾಡ್ತಾವ್ರೆ ಏನು ಅಂತ ಸಾಕ್ಷಿ ಸಮೇತ ಸಿಕ್ಕರೆ ತಾನೇ ನಾನು ನಿಮ್ಗೆ ಹೇಳೋಕ್ಕಾಗೋದು, ಸಾಕ್ಷಿ ಇಲ್ದಲೆ ಹೇಳಿದ್ರೆ ನೀವು ಕೂಡ ನಂಬ್ತಿರ್ಲಿಲ್ಲ. ಇವಾಗ ನೋಡಿ ಇಲ್ಲಿ ಸಾಕ್ಷಿ ಸಮೇತ ನಿಮಗೆ ಸಿಕ್ಕಿದೆ, ಅದರಿಂದ ನೀವು ನಂಬಿದ್ದೀರಾ. ಇನ್ಫ್ಯಾಕ್ಟ್ ನಾನು ಇಲ್ಲಿಗೆ ಟ್ರಿಪ್ಗೋಸ್ಕರ ಬರಲಿಲ್ಲ, ಇಲ್ಲಿ ಏನೇನು ನಡೀತಾ ಇದೆ ಅಂತ ಕಂಡುಹಿಡಿಯೋಕ್ಕೋಸ್ಕರ ನಾನು ಈ ಸ್ಕೂಲ್ ಹತ್ರ ಬಂದಿದ್ದು, ನಿಮ್ಮ ಜೊತೆ ಟ್ರಿಪ್ಪಿಗೆ ಬಂದಿದ್ದು, ಇದನ್ನು ಕಂಡುಹಿಡಿಬೇಕು ಅಂತಲೇ ನಾನು ಬಂದಿದ್ದು ಅಂದಾಗ ಆದಿ, thanks ಭಾಗ್ಯ, ನೀವು ಒಂದು ತಿಂಗಳಲ್ಲಿ ನಿಜವಾಗ್ಲೂ ಎಷ್ಟು ಕೆಲಸ ಮಾಡ್ತಿದ್ದೀರಾ ಅಂದರೆ ನಿಜವಾಗ್ಲೂ ಅಪ್ರಿಷಿಯೇಟ್ ಮಾಡ್ತೀನಿ ನಿಮ್ಮ ಬಗ್ಗೆ ನಾನು. ನೀವು ನಿಜವಾಗ್ಲೂ ಎಂಥ ಒಳ್ಳೆ ಕೆಲಸ ಕೆಲಸಗಾರ್ತಿ ಅಂತ ನನಗೆ ಇದರಲ್ಲೇ ಗೊತ್ತಾಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಆದಿ ಭಾಗ್ಯನ ಹೊಗಳ್ತಾನೆ ಇರ್ತಾರೆ. ಇವರಿಬ್ರಿಗೆ ಆಗಲೇ ಮುಖ ಇಷ್ಟೇ ಎಷ್ಟಾಗುತ್ತೆ ತಾಂಡವ್ಗೆ ಶ್ರೇಷ್ಠಗೆ, ಮತ್ತೆ ಆದಿನ ಹೊಗಳಕ್ಕೆ ಶುರು ಮಾಡಿದ್ರಲ್ಲ ಭಾಗ್ಯ ಅಂತ. ಅವಾಗ ಶ್ರೇಷ್ಠ, ಇದೇನೋ ನಿಮ್ಮ ಬ್ರದರ್ಗೆ ಬೇರೆ ಕೆಲಸ ಇಲ್ವನೋ, ಯಾವಾಗಲೂ ಭಾಗ್ಯನ ಹೊಗಳೋದೇನೋ ಕೆಲಸ ಅಂತ ಅಂತಾಳೆ. ಅವಾಗ ತಾಂಡವೇನು ಮಾತಾಡಲ್ಲ, ಸುಮ್ಮನೆ ನಿಂತಿರ್ತಾನೆ. ಅವಾಗ ಅವಾಗ ಭಾಗ್ಯ ಏನು ಹೇಳ್ತಾಳೆ, ಇಲ್ಲ ದೇವ್ರೆ ಇದನ್ನ ಯಾರು ಮಾಡವ್ರೆ ಅಂತ ನಾನಂತೂ ಸುಮ್ಮನೆ ಬಿಡಲ್ಲ ಅಂತ ಭಾಗ್ಯ ಹೇಳ್ತಾಳೆ. ಆದಿನೂ ಇಲ್ಲ ಬಾ ಭಾಗ್ಯ ಅವರೇ, ಇದು ಯಾರು ಏನು ಮಾಡವ್ರೆ ಅಂತ ನೀವು ಕಂಡುಹಿಡಿಯಲೇಬೇಕು, ಬಿಡಬಾರ್ದು ನೀವು ಅಂತ ಅಂದ್ಬಿಟ್ಟು ಆದಿ ಹೇಳ್ತಾನೆ. ಅವಾಗ ಕುಸುಮರನ್ ಹೇಳ್ತಾರೆ, ಫ್ರೆಂಡು ನೀನು ಯೋಚನೆ ಮಾಡಬೇಡ ಫ್ರೆಂಡು, ಅದ್ಯಾರು ಅಂದ್ಕೊಂಡಿದ್ಯಾ, ಕುಸುಮನ್ ಸೊಸೆ ಭಾಗ್ಯ, ನಮ್ಮ ಭಾಗ್ಯ ಒಂದು ಕೆಲ್ಸಕ್ಕೆ ಕೈ ಇಟ್ಟ ಮೇಲೆ ಅವರೆಲ್ಲೇ ಅಡಗಿರಲಿ, ಅವ್ರನ್ನ ಕಂಡುಹಿಡಿದಲ್ಲೇ ನನ್ನ ಭಾಗ್ಯ ಬಿಡೋದೇ ಇಲ್ಲ, ನೀನು ತಲೆ ಕೆಡಿಸ್ಕೊಬೇಡ, ಬಿಟ್ಬಿಡು ಫ್ರೆಂಡು, ನನ್ನ ಭಾಗ್ಯ ನೋಡ್ಕೊತಾಳೆ, ನೀನೇನು ಯೋಚನೆ ಮಾಡಬೇಡ, ನೀನು ಆರಾಮಾಗಿರು ಫ್ರೆಂಡು ಅಂತ ಅಂದ್ಬಿಟ್ಟು ಕುಸುಮಾರ್ ಹೇಳ್ತಾರೆ. ಅವಾಗ ಭಾಗ್ಯನೂ ತಲೆ ಬಗ್ಸ್ಕೊಂಡಿರ್ತಾಳೆ. ಅಲ್ಲ ಭಾಗ್ಯ, ಇವಾಗ ಯಾರಿದ್ದಾರೆ ಏನು ಅಂತ ಹೆಂಗೆ ಕಂಡುಹಿಡಿಯೋದು ಅಂತಲೇ ಗೊತ್ತಾಗ್ತಿಲ್ಲ, ನನಗೆ ಗೊತ್ತಿಲ್ದಂಗೆ ಇಷ್ಟೊಂದು ಮೋಸ ಆಗ್ಬಿಟ್ಟಿದೆಯಲ್ಲ, ನಾನು ಏನು ಮಾಡ್ಬೇಕು ಇವಾಗ ಅಂತ ಅಂದ್ಬಿಟ್ಟು ಆದಿ ಬೇಜಾರಲ್ಲೇ ಕೂತಿರ್ತಾರೆ. ಇನ್ಫ್ಯಾಕ್ಟ್ ನಾನೆಲ್ಲ ಒಳ್ಳೇದಾಗಿದೆ ಅಂತ ತಿಳ್ಕೊಂಡೆ, ಈ ಥರ ಎಲ್ಲ ಆಗಿದೆ ಅಂದಮೇಲೆ ನನ್ನ ಮನ್ಸಿಗೆ ತುಂಬಾ ನೋವಾಗ್ತಾ ಇದೆ ಅಂತ ಅಂದ್ಬಿಟ್ಟು ಆದಿ ಅಂತಾರೆ. ಅವಾಗ ಭಾಗ್ಯ, ಆದಿಯವರೇ ನೀವು ಯೋಚನೆ ಮಾಡ್ಕೊಂಡ್ರೆ ಏನೂ ಪ್ರಯೋಜನ ಇಲ್ಲ, ಮುಂದಕ್ಕೆ ಏನು ಮಾಡಬೇಕು ಅಂತ ನಾವು ಯೋಚನೆ ಮಾಡಬೇಕು ಅಂತ ಭಾಗ್ಯ ಹೇಳ್ತಾಳೆ. ಅವಾಗ ಆದಿಯವರೇ ಇಲ್ಲ ಭಾಗ್ಯ, ಆದಿ ಇಲ್ಲ ಭಾಗ್ಯ, ನಾನು ಮಾತ್ರ ಬಿಡಲ್ಲ, ಅವ್ರು ಯಾರೇ ಆದರೂ ನಾನು ಕಂಡು ಹಿಡ್ದೇ ಹಿಡಿತೀನಿ ಅಂತ ಅಂದ್ಬಿಟ್ಟು ಆದಿ ಹೇಳ್ತಾರೆ. ಅವಾಗ ಭಾಗ್ಯ, ಆದಿಯವರೇ ನಿಮಗಿನ ಮುಂಚೆ ನಾನು ಬಿಡಲ್ಲ, ನಾನು ಅವ್ರು ಯಾರಾದರೂ ಕಂಡು ಹಿಡಿತೀನಿ, ನಾನು ಬಿಡಲ್ಲ, ಆಮೇಲೆ ನಿಮ್ಮ ಸಪೋರ್ಟ್ ನನಗೆ ಬೇಕು ಅಂತ ಭಾಗ್ಯ ಕೇಳ್ತಾಳೆ. ಹಾಂ ಭಾಗ್ಯ, ನೀವು ಯಾರಾದರೂ ಕಂಡುಹಿಡೀರಿ, ಕಂಡು ಹಿಡಿದು ನನ್ನ ಮುಂದೆ ತಂದು ನಿಲ್ಲಿಸಿ, ಅವ್ರು ಯಾರು ಅಂತೇಳಿ ನಾನು ಫುಲ್ ಸಪೋರ್ಟ್ ನಿಮಗಿದೆ, ಅವ್ರು ಯಾರಾದರೂ ನೀವು ಸುಮ್ಮನೆ ಬಿಡಬೇಡಿ ಅಂತೇಳ್ಬಿಟ್ಟು ಆದಿ ಹೇಳ್ತಾರೆ. ನನಗಿಷ್ಟು ಸಾಕು ಆದಿಯವರೇ, ನಾನು ನಾನು ಕಂಡು ಹಿಡ್ದೇ ಹಿಡಿತೀನಿ ಅಂತ ಅಂದ್ಬಿಟ್ಟು ಭಾಗ್ಯ ಹೇಳ್ತಾಳೆ. ಭಾಗ್ಯವರೇ ನಿಮ್ಗೆ ಯಾರ ಮೇಲಾರು ಡೌಟ್ ಇದೆಯಾ ಅಂತ ಆದಿ ಕೇಳ್ತಾರೆ. ಇವು ಶ್ರೇಷ್ಠ ಪಕ್ಕ ಇವಾಗ ಇವಳು ಕನಿಕನ ಹೆಸರು ಹೇಳ್ತಾಳೆ, ಗ್ಯಾರಂಟಿ ಪಕ್ಕ ಕನಿಕ ಸಿಕ್ಕಾಕೊಂಬಿಟ್ಲು ಅಂತ ಅಂದ್ಬಿಟ್ಟು ಶ್ರೇಷ್ಠ ಅನ್ಕೊಂತಿರ್ತಾಳೆ. ಅವಾಗ ಭಾಗ್ಯವರೇ, ಭಾಗ್ಯ ಆದಿಯವರೇ ಅನುಮಾನ ಅಂತ ಏನಿಲ್ಲ, ಸಾಕ್ಷಿ ಸಮೇತ ಸಿಕ್ಕಿದಾಗ ನಾನು ಯಾರು ಅಂತ ನಿಮಗೆ ತೋರಿಸ್ತೀನಿ, ಇವಾಗ ಹೇಳಿದ್ರೆ ಪ್ರಯೋಜನ ಇಲ್ಲ ಅಲ್ವಾ ಅಂದಾಗ ಸರಿ ಭಾಗ್ಯ ಆಯಿತು ಅಂತ ಅಂತಾರೆ. ಅವಾಗ ಕುಸುಮರು, ಫ್ರೆಂಡು ನೀನು ಮತ್ತೆ ಮತ್ತೆ ಅದನ್ನೇ ಯೋಚನೆ ಮಾಡಬೇಡ ಫ್ರೆಂಡು, ಬಿಟ್ಬಿಡು, ನಾನು ಹೇಳ್ದೆ ತಾನೇ ನನ್ನ ಸೊಸೆ ಭಾಗ್ಯ ಇದ್ದಾಳೆ, ಪ್ರತಿಯೊಂದು ನೋಡ್ಕೋತಾಳೆ ಅಂತ. ಅವಳು ಒಂದು ಕೆಲಸ ಹಿಡಿದ್ಮೇಲೆ ಯಾವುದೇ ಕಾರಣಕ್ಕೂ ಆ ಕೆಲಸ ಕಂಪ್ಲೀ ಇದು ಮುಗಿಸೋವರೆಗೂ ಬಿಡಲ್ಲ ಅವಳು, ಅವಳು ಮಾಡೇ ಮಾಡ್ತಾಳೆ, ನೀನು ಬಿಟ್ಬಿಡು ಫ್ರೆಂಡು, ನಿನ್ನ ತಲೆಯಿಂದ ಆಚೆ ಈ ಯೋಚನೆ ತೆಗ್ದಾಕ್ಬಿಡು ಫ್ರೆಂಡು, ನೀನು ಆರಾಮಾಗಿರು ಫ್ರೆಂಡು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅವಾಗ ಕಿಶನ್ ಮತ್ತು ಪೂಜಾ, ಹೌದು ಅಣ್ಣ ನೀನು ಬಿಡು ಅದಕ್ಕೆ ನೋಡ್ಕೋತಾರೆ ಅಂತ ಕಿಶನ್ ಹೇಳ್ತಾನೆ. ಪೂಜಾ ಕೂಡ ಅಂತಾಳೆ. ಅವಾಗ ಸರಿ ಅಂದ್ಬಿಟ್ಟು ಆದಿ ಸುಮ್ಮನಾಗ್ತಾರೆ. ಇಲ್ಲಿ ಈ ಕಡೆ ಏನಾಗುತ್ತೆ, ಶ್ರೇಷ್ಠ ಓಡ್ ಬರ್ತಾಳೆ. ತಾಂಡವ್ ಇದ್ಯಾಕೆ ಇವಳು ಹಿಂಗೆ ಓಡೋಗ್ತಾ ಇದ್ದಾಳೆ ಅಂತ ನೋಡ್ತಾನೆ. ಆದಿ ಮತ್ತು ಭಾಗ್ಯ ಎಲ್ಲ ಅಲ್ಲೇ ಇರ್ತಾರೆ. ಅವಾಗ ಶ್ರೇಷ್ಠ ಬಂದು ಕಾ ಇವಳಿಗೆ ಕನಿಕಂಗೆ ಕಾಲ್ ಮಾಡ್ತಾಳೆ. ಕನಿಕಂಗೆ ಕಾಲ್ ಮಾಡಿ ಕನಿಕಾ ಕಾ ಫೋನ್ ರಿಸೀವ್ ಮಾಡ್ತಾಳೆ. ಹೇಳು ಶ್ರೇಷ್ಠ ಅಂದಾಗ, ಅಲ್ಲ ಕನಿಕಾ ಆಗೋಯ್ತು, ಎಲ್ಲ ಆಗೋಯ್ತು, ಭಾಗ್ಯ ಎಲ್ಲ ಹೇಳ್ಬಿಟ್ಲು ನಿಮ್ಮ ಅಣ್ಣನಿಗೆ ಅಂದಾಗ, ವಾಟ್ ಎಲ್ಲ ಹೇಳ್ಬಿಟ್ಲಾ, ನನ್ನ ಹೆಸರು ಕೂಡ ಹೇಳ್ಬಿಟ್ಲಾ ಅಂತಂದ್ಬಿಟ್ಟು ಕನಿಕಾ ಕೇಳ್ತಾಳೆ. ಇಲ್ಲ ಅದೊಂದು ಹೇಳಿಲ್ಲ, ಅದೊಂದು ಬಾಕಿ ಉಳಿಸಿದಾಳೆ ಅಷ್ಟೇ, ಆದರೆ ಯಾರ್ಯಾರು ಏನು ಮಾಡ್ತಾರೆ ಅಂತ ಎಲ್ಲ ಅವಳು ಕಂಡು ಹಿಡಿದ್ಬಿಟ್ಟಿದ್ದಾಳೆ, ಎಲ್ಲ ಅವಳಿಗೆ ಗೊತ್ತಾಗ್ಬಿಟ್ಟಿದೆ, ಇನ್ನು ಮುಂದೆ ತುಂಬಾ ಕಷ್ಟ ಇದೆ ಕನಿಕಾ ಅವಳಿಂದ ತಪ್ಪಿಸ್ಕೊಳ್ಳೋದು ಅಂತ ಅಂದಾಗ, ವಾಟ್ ಶ್ರೇಷ್ಠ ನೀನೇನೋ ಪ್ಲ್ಯಾನ್ ಮಾಡ್ತೀನಿ ಅಂದೆ ಮಾಡಬೇಕು ತಾನೇ ಅಂದಾಗ, ಏನು ಮಾಡಲಿ ಕನಿಕಾ, ಅವಳು ನಿನ್ನ ಹೆಸರಿನ ಹೇಳಿಲ್ಲಲ್ವಾ, ಅಷ್ಟರಲ್ಲಿ ನಾನೇನೋ ಒಂದು ಮಾಡ್ತೀನಿ ಬಿಡು, ನೀನು ತಲೆ ಕೆಡಿಸ್ಕೋಬೇಡ, ಸರಿ ಆಯಿತು ನಾನೇನೋ ಒಂದು ಪ್ಲ್ಯಾನ್ ಮಾಡ್ತೀನಿ ಅಂತ ಫೋನ್ ಕಟ್ ಮಾಡ್ತಾಳೆ. ಕನಿಕಾ ಹಲೋ ಶ್ರೇಷ್ಠ ಶ್ರೇಷ್ಠ ಅಂತಿರ್ತಾಳೆ. ಅಷ್ಟರಲ್ಲಿ ಅವಳು ಫೋನ್ ಕಟ್ ಮಾಡಿಬಿಡ್ತಾಳೆ. ಆಮೇಲೆ ಸರಿ ಅಂದ್ಬಿಟ್ಟು ಇಲ್ಲಿ ಕನಿಕನ ಫೋನ್ಗೆ ಒಬ್ಬರು ಫೋನ್ ಮಾಡ್ತಾರೆ. ಕನಿಕಾ ನಿಮ್ಮ ಬ್ರದರ್ದು ಆದಿ ಬ್ರದರ್ದು ನ್ಯೂಸ್ ಬರ್ತಾ ಇದೆ, ಟಿ ವಿ ಹಾಕಿ ನ್ಯೂಸ್ ನೋಡು ಅಂತಾರೆ. ಸರಿ ಅಂದ್ಬಿಟ್ಟು ಕನಿಕಾ ಏನು ಮಾಡ್ತಾಳೆ, ಟಿ ವಿ ಆನ್ ಮಾಡ್ತಾಳೆ. ಟಿ ವಿ ಆನ್ ಮಾಡಿದ್ರಲ್ಲಿ ದೊಡ್ಡ ಉದ್ಯಮಿ ಆದೀಶ್ವರ್ ಕಾಮತ್ ಅವರು ಅವರ ತೊಟ್ಟಿಲು ಚಾರಿಟೇಬಲ್ ಟ್ರಸ್ಟಲ್ಲಿ ಕೆಲಸ ಮಾಡ್ತಿರೋ ಭಾಗ್ಯ ಸೂರ್ಯವಂಶಿ ಜೊತೆಗೆ ತುಂಬ ಕ್ಲೋಸ್ ಆಗಿದ್ದಾರೆ, ತುಂಬ ರಿಲೇಷನ್ ಇಟ್ಕೊಂಡಿದ್ದಾರೆ ಅವ್ರ ಜೊತೆಗೆ. ಮುಂದಕ್ಕೆ ಆದಿಯವ್ರ ಕಂಕಣ ಭಾಗ್ಯ ಕೂಡ ಬಂದಿದೆ, ಅವರೇ ಆದಿಯವ್ರನ್ನ ಮದುವೆ ಆಗ್ತಾರಂತೆ, ಆದಿಯವರು ಭಾಗ್ಯ ಅವ್ರನ್ನ ಮದುವೆ ಆಗ್ತಾರಂತೆ, ಅದಕ್ಕೆ ಎಸ್ ಎಲ್ ಸಿ ಓದಿರೋರನ್ನ ಎಮ್ ಡಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನ್ಯೂಸ್ ಬರ್ತಾ ಇರುತ್ತೆ ನ್ಯೂಸ್ ಚಾನಲಲ್ಲಿ. ಇದು ನೋಡಿದ ತಕ್ಷಣ ಕನಿಕಂಗೆ ಶಾಕ್ ಆಗಿಬಿಡುತ್ತೆ. ಅವಾಗ ಅತ್ತೆ ಅಪ್ಪ ಬನ್ನಿ ಇಲ್ಲಿ, ಡ್ಯಾಡ್ ಬನ್ನಿ ಇಲ್ಲಿ ಅಂತ ಅಂದ ಅಂತಾಳೆ. ಅವಾಗ ಕನಿಕಾ ಇದು ಮೀನಾಕ್ಷಿ ಮತ್ತು ಕಾಮತ್ ಅವ್ರು ಸರ್ ಬರ್ತಾರೆ. ಏನು ಕನಿಕಾ ಅಂತಾರೆ ಕಾಮತ್ ಸರ್. ಅಲ್ಲಿ ನೋಡಿ ಡ್ಯಾಡ್ ಭಾಗ್ಯನ ಹಾಗೆ ಹೀಗೆ ಅಂತ ತಲೆ ಮೇಲೆ ಕೂರಿಸ್ಕೊಂಡಿದ್ರಲ್ಲ, ನೀವೇ ನೋಡಿ ಇವಾಗ ಗೊತ್ತಾಗುತ್ತೆ ನಿಮಗೆ ಅಂತ ಅಂದ್ಬಿಟ್ಟು ಅಂತಾಳೆ. ಅಲ್ಲಿ ನೋಡಿದ್ರೆ ಕಾಮತ್ ಅವ್ರು ನೋಡ್ತಾ ಇರ್ತಾರೆ ನ್ಯೂಸ್ನ. ಅವಾಗ ತಲೆಗೆ ಬಾಗಿಂಗೆ ಏಟು ಬಿದ್ದಾಗ ಆದಿ ಕಾರಲ್ಲಿ ಕರ್ಕೊಂಡೋಗಿರ್ತಾರಲ್ಲ, ಅದು ಫೋಟೋ ತೆಗ್ದಿರ್ತಾಳಲ್ಲ ಶ್ರೇಷ್ಠ, ಆದಿ ಭಾಗ್ಯ ಕಾರಲ್ಲಿರೋ ಫೋಟೋ ತೆಗ್ದಿರ್ತಾಳಲ್ಲ, ಆ ಫೋಟೋನ ಅಲ್ಲಿ ಡಿಸ್ಪ್ಲೇ ಆಗ್ತಾ ಇರುತ್ತೆ ನ್ಯೂಸಲ್ಲಿ ಬರ್ತಾ ಇರುತ್ತೆ. ನೋಡಿ, ಆದಿಯವರು ಭಾಗ್ಯ ಅವ್ರನ್ನ ಎಷ್ಟು ಹುಷಾರಾಗಿ ಕಾರಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ, ಈ ಫೋಟೋ ನಮ್ಮ ಟಿ ವಿಲಿ ಮಾತ್ರ ಲಭ್ಯ ಇದೆ ಅಂತ ಹೇಳ್ಬಿಟ್ಟು ಅದೊಂದು ಅವರು ಅವ್ರು ಹೇಳ್ತಾ ಇರ್ತಾರೆ. ಆವಾಗ ಆ ಫೋಟೋನೇ ತೋರಿಸ್ತಾ ಇರ್ತಾರೆ. ಇದು ನೋಡ್ಬಿಟ್ಟು ಕಾಮತ್ ಅವ್ರಿಗೆ ಶಾಕ್ ಆಗ್ಬಿಡುತ್ತೆ. ಅವಾಗ ಮೀನಾಕ್ಷಿ, ನೋಡ್ದ ಅಣ್ಣ ಭಾಗ್ಯ ಭಾಗ್ಯ ಅಂತ ಅವಳನ್ನ ತಲೆ ಮೇಲೆ ಇಟ್ಕೊಂಡಿದ್ದಾನೆ ನೋಡ್ದಾ, ಯಾರನ್ನ ಎಲ್ಲಿಕ್ಬೇಕು ಅಂತ ಗೊತ್ತಿಲ್ಲ ಅಲ್ವಾ ನಿನಗೆ ಅಂದಿದ ತಕ್ಷಣ ಕಾಮತ್ ಅವರು, ಹೌದು ಮೀನಾಕ್ಷಿ ನೀನು ಹೇಳ್ತಿರೋದು ಸರಿನೇ, ಭಾಗ್ಯನಿಂದನೇ ಇದೆಲ್ಲ ಆಗಿರೋದಾ ಅಂದಾಗ, ಹೌದು ಅಣ್ಣ ಅಂದಾಗ, ಅಲ್ಲ ಮೀನಾಕ್ಷಿ ಇದರಲ್ಲಿ ಸ್ವಲ್ಪ ಯೋಚನೆ ಮಾಡು, ಆದಿದಾಗಲಿ ಭಾಗ್ಯದಾಗಲಿ ಏನು ತಪ್ಪಿದೆ, ಇವು ನ್ಯೂಸ್ ಅವರು ಹೇಳ್ತಿದ್ದಾರೆ, ಇದರಲ್ಲಿ ಆದಿ ಭಾಗ್ಯಂದ ಏನೂ ತಪ್ಪಿಲ್ವಲ್ಲ, ತಪ್ಪಿಲ್ಲ ಅಂದಮೇಲೆ ನೀವ್ಯಾಕೆ ಅವ್ರ ಬಗ್ಗೆ ಎಲ್ಲ ಮಾತಾಡ್ತಿದ್ದೀರಾ ಅಂತ ಅಂದ್ಬಿಟ್ಟು ಕಾಮತ್ತವರು ಮೀನಾಕ್ಷಿ ಮತ್ತು ಕನಿಕಂಗೆ ಬೈತಾರೆ. ಅವಾಗ ಕನಿಕಾ, ಡ್ಯಾಡ್ ನೀವೇನು ಹೇಳಿದ್ರು ನಂಬಲ್ಲ ಅಲ್ವಾ, ಇಲ್ಲಿ ನೋಡ್ತಾ ಇದ್ರು ನೀವು ಅದೇ ಮಾತಾಡ್ತಿರಲ್ಲ ಅಂತ ಅಂದ್ಬಿಟ್ಟು ಅಂತಾಳೆ. ಅವಾಗ ಕಾಮತ್ತವರು, ಕನಿಕಾ ನೀನು ಸ್ವಲ್ಪ ಸುಮ್ಮನಿರ್ತೀಯಾ ಅಂತ ಹೇಳ್ಬಿಟ್ಟು ಕಾಮತ್ತವ್ರು ಅಲ್ಲಿಂದ ಹೊರ್ಟ್ಬಿಡ್ತಾರೆ ನ್ಯೂಸ್ ನೋಡಿಕೊಂಡು. ಇಲ್ಲಿ ಕಡೆ ಏನಾಗುತ್ತೆ, ಭಾಗ್ಯ, ಕುಸುಮ ಮತ್ತು ಕಿಶನ್ನು, ಪೂಜಾ, ಗುಂಡ ಎಲ್ಲ ಕೂತಿರ್ತಾರೆ, ತ ತನ್ವಿ ಕೂಡ. ಆಮೇಲೆ ಸರಿ ಅಂದ್ಬಿಟ್ಟು ಇವಳು ಶ್ರೇಷ್ಠ ಮಾಡಿರ್ತಾಳಲ್ಲ, ಇದೆಲ್ಲ ಕುತಂತ್ರ ಯಾರು ಮಾಡಿದಾರೆ ಅಂತ ಇನ್ನೂ ಗೊತ್ತಾಗಿಲ್ಲ. ಆಮೇಲೆ ಸರಿ ಅಂದ್ಬಿಟ್ಟು ಇಲ್ಲಿ ಕೂತಿರ್ಬೇಕಾದ್ರೆ ಗುಂಡನ ಫೋನ್ಗೆ ಸುನಂದವ್ರು ಫೋನ್ ಮಾಡ್ತಾರೆ. ಆಮೇಲೆ ಅಮ್ಮ ಸುನಂದ ಅಜ್ಜಿ ಫೋನ್ ಮಾಡಿದ್ದಾರೆ ತಗೋಮ್ಮ ಅಂತ ಗುಂಡ ಭಾಗ್ಯನ ಕೈ ಕೊಡ್ತಾನೆ. ಭಾಗ್ಯ, ಈ ಏನಮ್ಮ ಅಂದಾಗ, ಏನೇ ಇದು ಕರ್ಮ ಅಂದಾಗ, ಏನಮ್ಮ ಏನಾಯಿತು, ಏನೇ ಇದು ನಿಂದು, ಹಾಂ ಇಡೀ ಕರ್ನಾಟಕನೇ ನಿನ್ನ ಸುದ್ದಿ ಮಾತಾಡೋಂಗೆ ಆಗೋಯ್ತಲ್ಲೇ, ನಾನು ಬಡ್ಕೊಂಡೆ ಬೇಡ ಬೇಡ ಅಂತ, ನನ್ನ ಮಾತು ಯಾರಾನ ಕೇಳ್ತೀರಾ ನೀವು, ನಿಮ್ಮ ಇಷ್ಟ ಬಂದಂಗೆ ಮಾಡ್ಕೊತೀರಾ ನೀವು ಅಂದಾಗ, ಅಮ್ಮ ಏನಾಯಿತು ಅಂತ ಸ್ವಲ್ಪ ಹೇಳ್ತೀಯಾ, ಏನು ಹೇಳ್ದಲೆ ನೀನು ಯಾಕೆ ಹಿಂಗಾಡ್ತಾ ಇದೀಯಾ, ನನಗೇನೋ ಅರ್ಥ ಆಗ್ತಿಲ್ಲ ನೀನು ಹೇಳೋದು ಅಂದಾಗ, ನಾನೇನು ಹೇಳೋದು, ನಿಂದೆಲ್ಲ ಇಡೀ ಸುದ್ದಿ ನಿನ್ನ ಸುದ್ದಿ ಇಡೀ ಕರ್ನಾಟಕಕ್ಕೆ ಗೊತ್ತಾಗದೆ, ಸ್ವಲ್ಪ ನ್ಯೂಸ್ ನೋಡು ಅವಾಗ ನಿನಗೆ ಅರ್ಥ ಆಗುತ್ತೆ ಅಂತ ಹೇಳ್ಬಿಟ್ಟು ಸುನಂದವ್ರು ಫೋನ್ ಕಟ್ ಮಾಡಿಬಿಡ್ತಾರೆ. ಇಲ್ಲಿ ಆದಿಯವರು, ಅಯ್ಯೋ ನನ್ನ ಇದ್ದಂಗ್ಲೇ ನನಗೆ ಟ್ರಸ್ಟಲ್ಲಿ ಈ ಥರ ಅನ್ಯಾಯ ಆಗೋಯ್ತಲ್ಲ, ನನ್ನ ಮಕ್ಳಿಗೆಲ್ಲ ಮೋಸ ಆದಂಗೆ ಆಯ್ತಲ್ಲ, ಏನು ಮಾಡೋದು, ಯಾರು ಮಾಡಿದಾರೆ ಅಂತ ಗೊತ್ತಾಗ್ತಿಲ್ವಲ್ಲ, ನನಗೆ ತುಂಬಾ ಬೇಜಾರಾಗ್ತಿದೆ, ನಾನು ಒಳ್ಳೇದು ಮಾಡಬೇಕು ಅಂತ ಹೋದರೆ ಈ ಥರ ಎಲ್ಲ ಮಾಡಿದಾರಲ್ಲ, ಈ ಹಿಂಗೆ ಮಾಡಿರೋರು ನಾನು ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡಲ್ಲ, ಅವ್ರು ಯಾರು ಅಂತ ನನಗೆ ಸಿಕ್ಕಾಕೋಬೇಕು, ಈ ಥರ ಎಲ್ಲ ಮಾಡಿರೋರು, ಅವಾಗ ನಾನಂತೂ ಸುಮ್ಮನೆ ಬಿಡಲ್ಲ, ಛೇ ನನ್ನಿಂದ ಎಂಥ ದೊಡ್ಡ ತಪ್ಪಾಗಿದೆ, ನಾನು ಕಂಡುಹಿಡಿಬೇಕಿತ್ತು ಅಂತ ಅಂದ್ಬಿಟ್ಟು ಆದಿ ಯೋಚನೆ ಮಾಡ್ಕೊಂಡು ನಿಂತಿರ್ತಾರೆ. ಅಲ್ಲಿಗೆ ಶ್ರೇಷ್ಠ ಬರ್ತಾಳೆ. ಆದಿಯವರೇ ಅಂದಾಗ, ಏನು ಶ್ರೇಷ್ಠ ಹೇಳಿ ಅಂದಾಗ, ನಾನು ನಿಮ್ಗೆ ಹೇಳಿದೆ ಈ ವಿಷಯ ಎಲ್ಲ ಬಿಟ್ಬಿಡಿ ಅಂತ. ಶ್ರೇಷ್ಠ ಅವರೇ ಅದ್ರ ಬಗ್ಗೆ ಏನು ಮಾತು ಬೇಡ, ಏನು ಹೇಳಿ ಅಂದಾಗ, ಅಲ್ಲ ಭಾಗ್ಯ ಅಲ್ಲ ಆದಿಯವರೇ, ನಾನು ಭಾಗ್ಯನ ಹತ್ರ ನೀವು ಜಾಸ್ತಿ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ಮಾತಾಡಬೇಡಿ ಅಂತ ಹೇಳ್ದೆ ತಾನೆ ಅಂದಾಗ, ಶ್ರೇಷ್ಠ ಅವರೇ ನಾನೇನೋ ಟೆನ್ಷನಲ್ಲಿದ್ದೀನಿ, ನೀವೇನೋ ಹೇಳಬೇಡಿ, ಏನು ವಿಷಯ ಅಂತ ಡೈರೆಕ್ಟಾಗಿ ಹೇಳಿ, ಸುಮ್ಮನೆ ಸುತ್ಕೊಂಡು ಮಾತಾಡಬೇಡಿ ಅಂದಾಗ, ಆದಿಯವರು ಇಲ್ಲಿ ನೋಡಿ ಅಂತ ಅಂದ್ಬಿಟ್ಟು ಶ್ರೇಷ್ಠ ಫೋನ್ ಕೊಡ್ತಾಳೆ ಕೈಗೆ. ಆವಾಗ ಆ ಫೋನಲ್ಲೂ ಸೇಮ್ ನ್ಯೂಸ್ ಅದೇ ಥರ ಬರ್ತಾ ಇರುತ್ತೆ. ಹಿಂಗೆ ಆ ದೇವ್ರಿಗೆ ಕಂಕಣ ಬಲ ಕೂಡ ಬಂದಿದೆ, ಅವ್ರ ಜೊತೆ ಕೆಲಸ ಮಾಡೋ ಭಾಗ್ಯ ಎಮ್ ಡಿ ತೊಟ್ಟಿಲು ಚಾರಿಟೇಬಲ್ ಎಮ್ ಡಿ ಇದ್ದಾರಲ್ಲ ಅವ್ರನ್ನೇ ಆ ದೇವ್ರ ಮದುವೆ ಆಗ್ತಾರೆ, ಇವ್ರ ಬಗ್ಗೆ ಇವರಿಬ್ರಿಗೂ ರಿಲೇಷನ್ಶಿಪ್ ಇದೆ ಹಾಗೆ ಹೀಗೆ ಅಂತ ಏನೇನೋ ಮಾತಾಡ್ತಾ ಮಾತಾಡೋದು ನ್ಯೂಸಲ್ಲಿ ಬರ್ತಾ ಇರುತ್ತೆ. ಅವಾಗ ಆದಿಗೆ ಶಾಕ್ ಆಗ್ಬಿಡುತ್ತೆ, ಏನಪ್ಪ ಇದು ಈ ಥರ ಎಲ್ಲ ಬರ್ತಾ ಇದೆಯಲ್ಲ ಅಂತ ಹೇಳ್ಬಿಟ್ಟು. ಆಮೇಲೆ ಅದರಲ್ಲಿ ಎಸ್ ಎಲ್ ಸಿ ಓದಿರೋ ಭಾಗ್ಯಗೆ ಎಮ್ ಡಿ ಪೋಸ್ಟ್ ಕೊಟ್ಟಿದ್ದಾರೆ, ಹಾಗೆ ಹೇಗೆ ಅಂತೆಲ್ಲ ನ್ಯೂಸಲ್ಲಿ ಬರ್ತಾ ಇರುತ್ತೆ. ಮತ್ತು ಇವರಿಬ್ಬರು ಜೊತೆಲಿರೋ ಫೋಟೋ ಕೂಡ ನಮಗೆ ಸಿಕ್ಕಿದೆ ಅಂದ್ಬಿಟ್ಟು ಮತ್ತೆ ಆದಿ ಭಾಗ್ಯ ಜೊತೇಲಿ ಕಾರಲ್ಲಿ ಕೂತಿರ್ತಾರಲ್ಲ ಆ ಫೋಟೋನು ಅಲ್ಲಿ ಬರ್ತಾ ಇರುತ್ತೆ. ಆದಿ ಅದನ್ನು ನೋಡ್ಬಿಟ್ಟು ತುಂಬ ಶಾಕ್ ಆಗಿರ್ತಾರೆ, ಏನಪ್ಪ ಇದು ಯಾರಿಗೆ ಸಿಕ್ತು, ಈ ಥರ ಎಲ್ಲ ಮಾಡಿದಾರಲ್ಲ ಅಂತ ಆದಿಗೆ ತುಂಬ ಶಾಕ್ ಆಗುತ್ತೆ. ಈ ಕಡೆ ಭಾಗ್ಯ ಏನು ಮಾಡ್ತಾರೆ, ಸುನಂದರ್ ಫೋನ್ ಮಾಡಿ ನ್ಯೂಸ್ ನೋಡೇ ಗೊತ್ತಾಗುತ್ತೆ ನಿನಗೇನೇನೆ ಏನು ಅಂತ ಹೇಳ್ಬಿಟ್ಟು ಅಂದಿದ ತಕ್ಷಣ ಎಲ್ರಿಗೂ ಶಾಕ್ ಆಗಿಬಿಡುತ್ತೆ. ಆಮೇಲೆ ಕುಸುಮರು, ಏನು ಭಾಗ್ಯ ಏನಾಯಿತು, ಯಾಕೆ ನಿಮ್ಮಮ್ಮ ಆ ಥರ ಮಾತಾಡ್ತಿದ್ದಾರೆ, ಏನಾಯಿತು ಅಂದಾಗ, ಅತ್ತೆ ಅದೇನು ಇಲ್ಲ ಅತ್ತೆ, ಇರಿ ನ್ಯೂಸ್ ನೋಡೋಣ ಅಂತ ಹೇಳ್ಬಿಟ್ಟು ಭಾಗ್ಯವರು ಕೂಡ ನ್ಯೂಸ್ ನೋಡ್ತಾರೆ. ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ಮುಗಿಯುತ್ತೆ. ನಾಳೆ ಸಂಚಿಕೆಯಲ್ಲಿ ಈ ಆದಿ ಭಾಗ್ಯನ ಬಗ್ಗೆ ಈ ಥರ ತಪ್ಪು ತಪ್ಪಾಗಿ ಹೇಳಿರೋರು ಯಾರು, ಇದ್ರ ಮಾಡಿರೋ ಹಿಂದೆ ಯಾರಿದ್ದಾರೆ, ಅವ್ರ ಕೈ ಅವ್ರು ಯಾರು ಅಂತ, ಯಾರ ಕೈವಾಡ ಇದೆ, ಅವ್ರು ಯಾರು ಅಂತ ಭಾಗ್ಯ ಕಂಡುಹಿಡ್ದು ಅವ್ರಿಗೆ ಸರಿಯಾಗಿ ಹೇಳ್ತಾಳ ಅಥವಾ ಏನಾಗುತ್ತೆ, ಇಲ್ಲ ಕನಿಕಾ ಮಾಡಿಸಿದಾಳ ಅಂತ ಗೊತ್ತಾಗುತ್ತಾ, ಮುಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಈ ಸಂಚಿಕೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಯಾರ್ಯಾರು ವಿಡಿಯೋ ನೋಡಿದ್ರೆ ಸಪೋರ್ಟ್ ಮಾಡಿದ್ರೆ ತುಂಬ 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 ಧನ್ಯವಾದಗಳು ಸ್ನೇಹಿತರೆ. ಪ್ಲೀಸ್ ಇವಾಗ ನಾವೊಂದು ಕೆಲಸ ಮಾಡ್ತಿದ್ದೀವಿ, ಒಂದು ಹತ್ತು ನಿಮಿಷ ಕೂತ್ಕೊಂಡು ನಿಮಗೋಸ್ಕರ ಒಂದು ಧಾರಾವಾಹಿ ಇದೆ. ನಮ್ಮ ಸಬ್ಸ್ಕ್ರೈಬರು ಒಂದು ಏನೇ ಒಂದು ನಮ್ಮ ವಿಡಿಯೋ ನೋಡಬೇಕಂತ ಕಾಯ್ತಿರ್ತಾರೆ, ಅಟ್ಲೀಸ್ಟ್ ಒಬ್ಬರಾದ್ರೂ ನನಗೋಸ್ಕರ ಕಾಯ್ತಿರ್ತಾರಲ್ಲ, ಅದೇ ನನಗೆ ಖುಷಿ ಆಗುತ್ತೆ. ಅದರಿಂದ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ್ದಾಗಿ ನೋಡೋರಂತ ದಯವಿಟ್ಟು ರಿಕ್ವೆಸ್ಟ್ ಮಾಡ್ತೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡ್ತೀರ ಎಲ್ರಿಗೂ ತುಂಬ ತುಂಬ ನಾನು ಬಾಯಾರ ಹೇಳ್ತಿಲ್ಲ, ನನ್ನ ಮನಸಾರ ನನ್ನ ಅಭಿನಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. Thank you for watching.